ಉತ್ತಮವಾದಂತಹ ಹಣಕಾಸಿನ ಹೂಡಿಕೆ, ಹೊಸ ಹೊಸ ಪ್ರಯೋಗ, ಹೊಸ ಹೊಸ ಕೆಲಸಗಳ ಆಗಮನ ಇದೆಲ್ಲವೂ ಮಾಡ್ಕೊಳ್ಬೋದು. ಯಾರಾದರೂ ತುಲಾರಾಶಿಯವರಿದ್ದರೆ ಈ ವರ್ಷ ಹೊರ ದೇಶಗಳಿಗೆ ಹೋಗುವಂಥ ಸುಯೋಗ. ಆದ್ದರಿಂದ ದೊಡ್ಡ ಮಟ್ಟದ ನಷ್ಟಗಳೇನು ತುಲಾರಾಶಿಯವರಿಗೆ ಯಾವುದೋ ನಷ್ಟಗಳಾಗುವಂಥ ಸಮಸ್ಯೆಗಳು ಯಾವುದು ಇರೋದಿಲ್ಲ.
Tula Rashi
ಆದರೆ ಒಂದು ಸಮಸ್ಯೆ ಏನಂತಂದರೆ ತುಂಬ ಅಹಂ.
ಶ್ರೀ ಗುರು
ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀಮಾ ಶ್ರೀನಿವಾಸ್ ಗುರುಜಿಯ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತೇನೆ. ಮಾಸ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮಾಸ ಭವಿಷ್ಯದಲ್ಲಿ ತುಲಾರಾಶಿಗಿರುವಂತಹ ಫಲಾನುಫಲಗಳನ್ನು ನೋಡಬೇಕು ಅಂತ ಅಂದಾಗ ನೋಡಿ, Tula ತುಲಾರಾಶಿಯವರಿಗೆ ಉತ್ತಮವಾದಂತಹ ಅನುಕೂಲಕರವಾದಂತಹ ಯೋಗ ದಿನಗಳು. ನಿಮ್ಮ ಕಷ್ಟ ಅಂತ ಬಂದಾಗ ನಿಮ್ಮ ಸ್ನೇಹಿತರು ನಿಮಗೆ ಸಹಕಾರವನ್ನು ಮಾಡ್ತಾರೆ, ಬಂಧು ಮಿತ್ರರು ಸಹಕಾರವನ್ನು ಮಾಡ್ತಾರೆ, ಗುರುತು ಪರಿಚಯ ಇಲ್ಲದವರು ಸಹ ನಮ್ಮ ಸಂಕಷ್ಟಗಳಿಗೆ ಕಷ್ಟಗಳಿಗೆ ನೆರವಾಗುವಂತಹ ವಾತಾವರಣ ತುಲಾರಾಶಿಯವರಿಗೆ ಜನವರಿ ತಿಂಗಳಲ್ಲಿದೆ. ಹಣಕಾಸಿನ ಅನುಕೂಲದ ಅನುಕೂಲಗಳು, ಶುಭ ಕಾರ್ಯಗಳ ಅನುಕೂಲಗಳು, ಹೊಸ ಹೊಸ ಕೆಲಸಗಳ ಆರಂಭದ ದಿನಗಳು, ಕೆಲಸ ಮಾಡುವಂತಹ ಜಾಗದಲ್ಲಿ ಉತ್ತಮವಾದಂತಹ ಹೊಗಳಿಕೆ ಮಾತುಗಳನ್ನಾಡುವಂತಹ ಮಾಸ, ಕೆಲಸದಲ್ಲಿ ಉತ್ತಮವಾದಂಥ ಇಂಕ್ರಿಮೆಂಟ್ ಸಿಗುವಂತಹ ದಿನಗಳಾಗುವಂಥದ್ದು. ಉತ್ತಮವಾದಂತಹ ಮಾಸ ತುಲಾರಾಶಿಯವರಿಗೆ ಜನವರಿ ತಿಂಗಳಲ್ಲಿರುತ್ತೆ. ಹೂಡಿಕೆಯನ್ನು ಮಾಡ್ಬೋದು ನೀವು. ಉತ್ತಮವಾದಂತಹ ಹಣಕಾಸಿನ ಹೂಡಿಕೆ, ಹೊಸ ಹೊಸ ಪ್ರಯೋಗ, ಹೊಸ ಹೊಸ ಕೆಲಸಗಳ ಆಗಮನ ಇದೆಲ್ಲವೂ ಮಾಡ್ಕೊಳ್ಬೋದು. ಯಾರಾದರೂ ತುಲಾರಾಶಿಯವರಿದ್ದರೆ ತುಲಾರಾಶಿಯವರಿಗೆ ಈ ವರ್ಷ ಹೊರ ದೇಶಗಳಿಗೆ ಹೋಗುವಂಥ ಸುಯೋಗ ತುಲಾರಾಶಿಯವರಿಗಿರುತ್ತೆ. ಮತ್ತು ತುಲಾರಾಶಿಯವರಿಗೆ ಅಧಿಪತಿಯಾದಂಥವನು ಶುಕ್ರಗ್ರಹ. ಹಣಕಾಸಿನ ಉತ್ತಮವಾದಂತಹ ಅನುಕೂಲಕರವಾದಂತಹ ತಿಂಗಳು ಯಾವುದಾದ್ರೂ ಇದ್ದರೆ ಅದು ಅಂಡ್ ಜನವರಿ ತಿಂಗಳೇ ನಿಮಗೆ ಸಿಗುತ್ತೆ. ಆದ್ದರಿಂದ ದೊಡ್ಡ ಮಟ್ಟದ ನಷ್ಟಗಳೇನು ತುಲಾರಾಶಿಯವರಿಗೆ ಯಾವುದೋ ನಷ್ಟಗಳಾಗುವಂಥ ಸಮಸ್ಯೆಗಳು ಯಾವುದು ಇರೋದಿಲ್ಲ. ಆದರೆ ಒಂದು ಸಮಸ್ಯೆ ಏನಂತಂದರೆ ತುಂಬ ಅಹಂ ಪಡ್ತೀರಿ, ತುಂಬ ಅಹಂಕಾರವನ್ನು ಮಾಡ್ ಪಡ್ಕೊಳ್ತೀರಿ. ನಿಮಗೆ ಶ್ರಮ ವಹಿಸೋದಕ್ಕಿಂತಲೂ ಸಹ ಸ್ವಲ್ಪ ಎಫೆಕ್ಟ್ಗೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಲ ಸಿಕ್ಬಿಡುತ್ತೆ. ಅದೇನಾಗುತ್ತೆ, ನಿಮಗೆ ಅಹಂ ಬರುತ್ತೆ, ಸ್ವಲ್ಪ ಜಾಸ್ತಿ ನಾನತ್ವಗಳು ಬರುತ್ತೆ. ಇದೆಲ್ಲವೂ ಕಡಿಮೆ ಮಾಡ್ಕೊಳ್ಳಿ. ಭಗವಂತನ ಧ್ಯಾನವನ್ನು ಮಾಡಿ, ಉಪಾಸನೆಗಳನ್ನು ಮಾಡಿ, ಧಾರ್ಮಿಕ ವಿಚಾರದಲ್ಲಿ ಆಸಕ್ತಿ ಉಳಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಬಡವ ಒಬ್ಬ ಕಷ್ಟ ಅಂತ ಬಂದಾಗ ಕೈಲಾದಂಥ ಸಹಕಾರ ಸಹಯೋಗವನ್ನು ಮಾಡಿ, ನಿಮ್ಮ ಮನಸ್ಸಿಗೆ ಬಹಳ ತೃಪ್ತಿಯಾಗುವಂತಹ ವಾತಾವರಣ ನಿರ್ಮಾಣವನ್ನು ಮಾಡಿಕೊಡುತ್ತೆ ಅಂತ ಹೇಳ್ತಾ, ಮಾಸ ಭವಿಷ್ಯದಲ್ಲಿ Tula Rashi ಯ ಮಾಸ ಭವಿಷ್ಯ ಈ ರೀತಿಯಲ್ಲಿತ್ತು. ಮುಂದಿನ ದಿನಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ಇನ್ನೂ ಉತ್ತಮ ಉತ್ತಮವಾದಂಥ ಫಲಗಳನ್ನು Tula Rashi ಯವರು ನಿರೀಕ್ಷೆಯನ್ನು ಮಾಡಬಹುದು. ನಮಸ್ಕಾರ.